ಮೊನ್ನೆ ಅಷ್ಟೇ ಮೊರಾರ್ಜಿ ಶಾಲೆಗಳಲ್ಲಿ ಧಾರ್ಮಿಕವಾಗಿ ಹಬ್ಬವನ್ನೆಲ್ಲ ಆಚರಿಸಬೇಡಿ ಅಂತ ಆದೇಶವನ್ನು ಹೊರಡಿಸಿದ್ದ ಘನಂದಾರಿ ಇಲಾಖೆ ಆಕ್ರೋಶ ಆದ ಕೂಡಲೇ ಸಮಾಜ ಕಲ್ಯಾಣ ಇಲಾಖೆ ಯೂ ಟರ್ನ್ ತೆಗೆದುಕೊಂಡಿತ್ತು. ಇದೀಗ ಆ ಗನಂದಾರಿ ಇಲಾಖೆಗೆ ಇರುವಂತಹ ಗನಂದಾರಿ ವ್ಯಕ್ತಿಗಳು ಘನಂದಾರಿ ಇನ್ನೊಂದು ನಿರ್ಧಾರವನ್ನು ತೆಗೆದುಕೊಂಡ್ರು.
ಹಾಂ ಸರ್,
ಆಹಾ, ಒಂದು ನಿರ್ಧಾರವನ್ನು ಹೊಡೆದಾಕಿದ್ರ ಇನ್ನೊಂದು ತಗೋತೀವಿ ನೋಡಿ ಅಂತ. ನಿಮ್ಮಂಥ ಕಚಡಗಳನ್ನು ಕಂಡ್ರೆ ನನಗೆ ಏನನ್ಸುತ್ತೆ ಅಂತಂದರೆ, ಇನ್ನೂ ನಿಮ್ಮನ್ನೆಲ್ಲ ಅಧಿಕಾರದಲ್ಲಿರೋಕೆ ಬಿಟ್ಟಿದಾರಲ್ಲ ಜನ ಅಂತ. ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ. ಇಷ್ಟು ದಿನ ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಇದ್ದಿದ್ದು ಇದು, ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಇದ್ದದ್ದು ಇದು ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ. ನಿಮ್ಮ ತಾತನ ಮನೆ ಗಂಟೆ ನಾಲಿಗೆ ಸತ್ತೋಗ್ತಿತ್ತ ನಿಮ್ಗೆ ಅದಲ್ಲಿ ಇದ್ದಿದ್ದಿದ್ರೆ?
ಅದೇ ಅದೇ
ಉಗಿರು ಮೊಕ್ಕೆ.
ನಿಮ್ಗೇನು ಲಕ್ವಾ ಹೊಡಿತಿತ್ತ ಯಾವನ್ಗಾದ್ರೂ ಅಲ್ಲಿ ಅದಲ್ಲಿ ಇದ್ದಿದ್ದಿದ್ರೆ? ಯಾವ ವಿಧಾನಸೌಧದಲ್ಲಿ ಕೂತ್ಕೊಂಡ್ರವ್ರಿಗೆ ಲಕ್ವಾ ಹೊಡಿತಿತ್ತ ನಿಮಗೆ? ಕಾಮನ್ ಸೆನ್ಸ್ ಇಂದಿರೋ ಯೂಸ್ಲೆಸ್ ಫೆಲೋಸ್ ತಂದು ಬರೀ ಕೆಲ್ಸಕ್ಕೆ ಬಾರದು ಮಾಡೋದೆ. ಈ ಸಾಲನ್ನು ತೆಗೆದುಬಿಟ್ರು. ತೆಗೆದು ಜ್ಞಾನ ದೇಗುಲವಿದು ಧೈರ್ಯದಿಂದ ಪ್ರಶ್ನಿಸು. ಇವ್ರದ್ದು ಪೂರ್ವಜರು ಹೇಳ್ಕಳಿಸಿದ್ರು,
ಏನಂತ?
ತಾಳೆಗರಿನಲ್ಲಿ ನಂದೊಂದು ಹಳೇದಿದೆ ತಗೊಂಡು ಹಾಕೋ ಅಂತ. ಯೋಗ್ಯತೆ ಇಲ್ಲದೆ ಇರೋರೆಲ್ಲ ಬರ್ತಾರೆ ಸುಮ್ಮನೆ. ಯಾತಕ್ಕೆ ಹಿಂಗೆ ಮಾಡ್ತೀರಿ? ಯಾರು ತೀರ್ಮಾನ ತಗೊಂಡಿರಿ ಇದನ್ನು? ಆಯಿತು. ಇದಕ್ಕೆ ಸಹಜವಾಗಿ ಎಲ್ಲರೂ ಮುಖಾಮುಖಿ ನೋಡಿದಾಗ ಕ್ಯಾಕರ್ಸ್ ಉಗಿದ್ರು. ಉಗಿದ್ರೆ ಪ್ರಯೋಜನ ಇಲ್ಲ. ಅವ್ರ ಹತ್ರ ಎಕ್ಸಸ್ ಟವಲ್ಗಳಿವೆ, ಒರೆಸ್ಕೊತಾ ಇರ್ತಾರೆ.
ಹೌದು
ಅವ್ರಿಗೆ ಯಾವ ಮರ್ಯಾದೆನೂ ಇರಲ್ಲ ಅದರಲ್ಲೆಲ್ಲ ಅವ್ರಿಗೆ.
ಅದು ತಪ್ಪು ಅಂತ ನೀನು ಅವನಿಗೆ ಹೇಳ್ಬೇಕು ತಾನೆ?
ಏನ್ ನೋಡ್ತಾ ಇದೀಯ? ನಡಿಯೋ.
ಸರಿ, BJPಯವರು ಎಂದಿನಂತೆ ಅವರು ಮಾಡಿದ್ರು, ಗಲಾಟೆ ಮಾಡಿಸಿದ್ರು, ಎಪ್ಸಿದ್ರು. ಪ್ರಹ್ಲಾದ್ ಜೋಶಿ, ಬಸವರಾಜ ಬೊಮ್ಮಾಯಿ, ಬಂಜಿಗೆರೆ ಜಯಪ್ರಕಾಶ್ ಅವರೆಲ್ಲ ಹೇಳಿದ್ರು. ಕೂಡಲೇ ಸರ್ಕಾರ ಒಂದು ಯೂಟರ್ನ್ ಹೊಡೆದ್ಬಿಡ್ತು. ಏನು, ಜ್ಞಾನ ದೇಗುಲವಿದು ಸರಿಯಾದಿಂದ ಪ್ರಶ್ನಿಸುವ ಜಾಗದಲ್ಲಿ ಮತ್ತೆ ಕೈ ಮುಗಿದು ಒಳಗೆ ಬಾ ಅಂತ ಸಾಲ ಹಾಕಿದ್ದೀವಿ. ಇದು ಸರ್ಕಾರ ಯಾವುದೇ ಅಧಿಕೃತ ಆದೇಶ ಹೊರಡಿಸಿಲ್ಲ. ಮೌಖಿಕ ಆದೇಶದ ಮೂಲಕ ಸರ್ಕಾರ ಕಲ್ಯಾಣ ಇಲಾಖೆ ಮಣಿವಣ್ಣ ಹೆಂಗಾಯ್ತಂಗಾರೆ ಆದೇಶ ಹೊರಡಿಸದೇ ಇದ್ರೆ? ಆ ಮೊರಾರ್ಜಿ ಶಾಲೆಯಲ್ಲಿರುವ ಮುಖ್ಯಸ್ಥರುಗಳಿಗೆಲ್ಲ ಏನಾರು ಹುಚ್ಚುಗಿಚ್ಚು ಹಿಡಿದಿದೆಯಾ? ಆಗಾಗ್ಗೆ DK Shivakumar ಕೆಲವ್ರಿಗೆ ಹೇಳ್ತಿರ್ತಾರಲ್ಲ, ಇವ್ರನ್ನೆಲ್ಲ ನಿಮಾನ್ಸ್ ಕಳಿಸ್ಬೇಕು ಅಂತ.
ಹೌದು, ನಿಮಾನ್ಸೆ ಕರ್ಕೊಂಡು
ಹಂಗಾಗಿ ಅವ್ರನ್ನೆಲ್ಲ ಕಳಿಸ್ಬೇಕಾ? ಏನಾದರೂ ಕೆಟ್ಟಿದೆಯಾ ಅವ್ರುಗಳಿಗೆ? ಅಥವಾ ಕೈ ಕಡಿತಿತ್ತ ಅವ್ರುಗಳಿಗೆ? ಏನಾದರೂ ಬದಲಾಯಿಸ್ಬೇಕು ಈ ಬೋರ್ಡ್ನ ಅಂತ?
ಮೌಖಿಕ ಆದೇಶನೇ ರೂಲ್ಸ್ ಅಂತ
ಯಾರು ಹೊರಡಿಸಿದವ್ರು ಯಾರು ಈ ಟೆಲಿಗ್ರಾಮ್ನಲ್ಲಿ?
ಮಣಿವಣ್ಣನ.
ಇಲಾಖೆ ಕಲ್ಯಾಣ ಪ್ರಧಾನ ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನಂತೆ. ಮಂತ್ರಿ ಗೊತ್ತಿಲ್ಲ, ನಾವು ಹೊರಡಿಸಿಲ್ಲ ಅಂತಾರೆ. ನಿಮಗೆ ಗೊತ್ತಿದ್ದಿದ್ರೆ ಮರ್ಯಾದೆಯಿಂದ ಒಂದು ಕ್ಷಮೆ ಕೇಳಿ, ಅಟ್ಲೀಸ್ಟ್ ಆಗಿರೋ ತಪ್ಪಿಗೆ. ಅದಕ್ಕೆ ತಪ್ಪದು ಅಷ್ಟೇ, ಭಾಳ ಸರಳ, ಅದರಿಂದ ಯಾವ ಪ್ರಯೋಜನವೂ ಇಲ್ಲ. ನನಗೆ ಗೊತ್ತಿಲ್ಲದೆ ಆಗಿದೆ ಅಂದರೆ ಮಾಡಿದ ಅಧಿಕಾರಿಯನ್ನು ಮುಖಾಮುಖಿ ನೋಡದೆ ಆಚೆ ಕಳಿಸಿ, ಎರಡರಲ್ಲಿ ಒಂದು ಮಾಡಿ.
ಇಲ್ಲಿವರೆಗೂ ಅದನ್ನು ಸಮರ್ಥಿಸ್ಕೊಳ್ಳೋದ್ರಲ್ಲೇ ಇದ್ದಾರೆ ಸರ್.
ಏನು ಸಮರ್ಥನೆ ನಿಮ್ಮ ತಲೆ?
ಬುರುಡೇ ಬುರುಡೇ.
See, point is simple.
ಹಾಂ ಸರ್.
ಈ ಬೋರ್ಡು ಅಲ್ಲಿತ್ತು ಅನ್ನೋದು ಈ ರಾಜ್ಯದಲ್ಲಿ ಯಾರಿಗಾರು ಗೊತ್ತಿದೆಯಾ? ಗೊತ್ತಿತ್ತಾ?
ಅಲ್ಲಿ ವಸತಿ ಶಾಲೆಗೆ ಹೋಗೋರಿಗೆ ಮಾತ್ರ ಗೊತ್ತಿರ್ತಾ ಇತ್ತು ಸರ್.
ಅಷ್ಟೇ ತಾನೆ.
ಹೌದು
ಈಗ ನೀವು ಮಾಡಿದ್ದೇನು ಎಲ್ಲರಿಗೂ ಗೊತ್ತಾಗಬೇಕು.
ಹೌದು,
ಒಳ್ಳೇದಾಯ್ತು. ಕುವೆಂಪುದು ಘೋಷವಾಕ್ಯವನ್ನು ಮಾನ್ಯ ಮಂತ್ರಿನೋ ಅಥವಾ ಅಧಿಕಾರಿನೋ ಯಾರೋ ಜನಕ್ಕೆಲ್ಲ ಒಂದ್ಸರಿ ಕರೆಕ್ಟಾಗಿ ಹೇಳಿದ್ದೀರಿ.
ಎಲ್ರಿಗೂ ತಲುಪಿಸ್ದಂಗೆ ಆಯ್ತು.
ಸೆನ್ಸ್ ಇಲ್ಲ ನಿಮಗೆ. ಯಾಕೆ? ಈಗ ಅಲ್ಲಿ ಬೋರ್ಡ್ ಇತ್ತಪ್ಪ.
ಎಸ್ ಸರ್.
ಎಷ್ಟು ಮಕ್ಕಳು ಬೆಳಗ್ಗೆ ಆದ ಕೂಡಲೇ ಆ ಬಾಗಿಲೊಳಕ್ಕೆ ಹೋಗುವಾಗ ತಲೆ ಎತ್ತಿ ನಮ್ಮಪ್ಪ ಕಾಪಾಡಪ್ಪ ಅಂತ ನಮಸ್ಕಾರ ಮಾಡೋಗ್ತಾರೆ. ವಿಧಾನಸೌಧದಲ್ಲಿ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಬರ್ಕೊಂಡಿದ್ದೀರಿ.
ಹೌದು
One of the most bogus statement ಈ ಯೂನಿವರ್ಸ್ ಫಾರಮ್ ಆದಮೇಲೆ ನನ್ನ ಪ್ರಕಾರ.
ಹೌದಾ ಸರ್.
ಅದರಷ್ಟು ಬೋಗಸ್ ಸ್ಟೇಟ್ಮೆಂಟು ಪ್ರಜಾಪ್ರಭುತ್ವದಲ್ಲಿ ಇನ್ನೊಂದಿಲ್ಲ ನನ್ನ ಪ್ರಕಾರ.
ಯಾರೂ ಹಂಗೆ ಫಾಲೋ
ಸ್ಟಿಲ್ ಯಾರೋ ಕಲ್ಲಲ್ಲಿ ಅವತ್ತು ಕೆತ್ಬಿಟ್ಟಿದ್ದಾರೆ ಪಾಪ, ಅದು ಇದೆ ಈಗ. ಇರಲಿ, ಕೆತ್ತದವ್ರನ್ನ ಬೈಯಕ್ಕಾಗಲ್ಲ, ಹಾಂ ನಡ್ಕೊಳ್ಬೇಕಲ್ಲ.
ಆದರೆ ನಡ್ಕೊಳ್ತಿಲ್ವಲ್ಲ, ಅವ್ರನ್ನ ಬೈಕೋಬೇಕು.
ಅದನ್ನು ಯಾರ್ಯಾರು ದಿನಾ ಬೆಳಗ್ಗೆ ವಿಧಾನಸೌಧಕ್ಕೆ ಹೋಗುವಾಗ ಸರ್ಕಾರದ ಕೆಲಸ ದೇವ್ರ ಕೆಲಸಪ್ಪ ಅಂತಂದ್ಬಿಟ್ಟು ಒಳಗೋಗ್ತೀರಿ.
ದೇವ್ರ ಮೆಚ್ಚೋ ಕೆಲಸ ಯಾರು ಮಾಡ್ತಾರೆ?
ಯಾರಪ್ಪ?
ಆದ್ರೂ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಅಂದ್ಕೊಂಡು ನಿಮ್ಮಂತವರ ರಕ್ಷಣೆ ಮಾಡ್ಬೇಕು.
ಎಲ್ಲ ಹೇಸಿಗೆಯ ಮಹಾರಾಜರುಗಳೇ ಒಂಥರ. ನಂತರ ನಾಲಿಗೆ ಚಾಚ್ಕೊಂಡು ಹೋಗೋರೇ ಜಾಸ್ತಿ ಅಲ್ಲಿ. ಏನಾರು ಸಿಕ್ಕಿದ್ರೆ ನೆಕ್ಬಿಡೋಣ ಅಂತ ಗಿರಾಕಿಗಳೇ ಅಲ್ಲಿಗೆ ಹೋಗೋದು ಜಾಸ್ತಿ, ಎಲ್ಲರೂ ಅಲ್ಲ ಪಾಪ.
ಆಸೆ ಬರುತ್ತು.
ಈ ಕಟ್ಟಡದ ಒಳಗಡೆ ಹೋಗೋವಾಗಿದ್ದಿದ್ದು ಅದು ಅಷ್ಟಕ್ಕೆ ಬಿಟ್ಟಿದ್ರೆ ಅದರ ಪಾಡಿಗೆ ಅದು ಇರ್ತಿತ್ತು. ಓಕೆ, ಹಾಗಿದ್ರೆ ಧೈರ್ಯವಾಗಿ ಪ್ರಶ್ನಿಸು ಅಂತ ಕೇಳೋದು ತಪ್ಪಾ ಅಂದ್ರೆ ತಪ್ಪಲ್ಲ,
ಓಕೆ,
ತಪ್ಪೇನಲ್ಲ ಅದು ನನ್ನ ಪ್ರಕಾರದಲ್ಲಿ.
ಅದು
ಕೇಳಿ ಅಲ್ಲಿ ಹೇಳ್ಕೊಡಿ ಮಕ್ಕಳಿಗೆ. ಮಕ್ಕಳನ್ನು ಪ್ರಶ್ನೆ ಮಾಡು ಅಂತ ಎನ್ಕರೇಜ್ ಮಾಡಬೇಕು ಅನ್ನೋದು ಸರಿನೇ, ತಪ್ಪೇನಿಲ್ಲ ಅದರಲ್ಲಿ. ಆದರೆ ಅದನ್ನು ಬದಲಿಸಿ ಇದನ್ನು ಹಾಕಬೇಕಾ ಅಂತ ಕಂತ್ರಿ ಬುದ್ಧಿ ಮಾಡಿದ ಅವ್ನು ಯಾವನರಾಗಿರಲಿ ಅವನಿಗೆ ಬರಬಾರ್ದಾಗಿತ್ತಷ್ಟೆ.
ಅದರ ಅವಶ್ಯಕತೆ ಇರಲಿಲ್ಲ.
ಅದಕ್ಕೆ ಇನ್ನೊಂದು ಕಾಯಿನೇಜ್ ಮಾಡ್ಬೋದಾಗಿತ್ತು ನೀವು.
ಯಾವ ಥರ ಸರ್?
ಅಯ್ಯೋ ಬಕರಾಗಳ ತೀರ್ಮಾನ ಮಾಡಿದವ್ರುಗಳು,
ಓ, ಅಲ್ಲೋಡೆ ಯಾವನು ಬಕ್ರ ಬರ್ತಿದ್ದಾನೆ.
ನಿಮ್ಮ ತಲೆನಲ್ಲಿ ಸಗಣಿ ತುಂಬಿಕೊಂಡಿದ್ದೀರೋ ಏನೋ.
ಏನು ಮಾಡ್ಬೋದು?
30 ವರ್ಷದ ಹಿಂದೆ ಈ ಪ್ರಶ್ನೆಯನ್ನ ಮಕ್ಕಳು ಕೇಳಬೇಕು ಎಂಬುದನ್ನು ಪ್ರತಿಪಾದಿಸಿದ್ದಂತಹ ಮಹಾವ್ಯಕ್ತಿನ ಕಂಡಿರುವಂತಹ ಊರಿದು ಬೆಂಗಳೂರು. ನೀವು ಯಾವ ಉಡಾಪೆಗಳು?
ಅಂದರೆ the concept of making children to ask question is nothing new, ಹೊಸದಲ್ಲ.
ಪ್ರಶ್ನಿಸೋ ಮನೋಭಾವನೆ ಇರಬೇಕು.
ಮನೋಭಾವ ಇರಬೇಕು. ಪ್ರಶ್ನೆ ಇದ್ದಾಗಲೇ ಉತ್ತರಗಳು ಮತ್ತು ಅಧ್ಯಯನ ಚೆನ್ನಾಗಾಗೋದು.
ಓಕೆ,
ಆದರೆ ಇಲ್ಲಲ್ಲ, ಅದು ನಿಮ್ಮ ತರಲೆ ಕೆಲಸಕ್ಕೆ. ಅದಕ್ಕೆ ಕೊಟ್ಟ ಕಾರಣ ಇನ್ನೂ ಭೀಕರ, ಇನ್ನೂ ಭೀಕರವಾದದ್ದು ಕಾರಣ ನೀವು ಕೊಟ್ಟಿರೋದು. ನಿಮ್ಮ ದುರ್ಬುದ್ಧಿ ಮತ್ತು ದುರಾಲೋಚನೆ, ಅಧಿಕಾರದ ಮದ ಮತ್ತು ದಿಮಾಕಿನ ಪ್ರತೀಕ ಅದು ನೀವು ಕೊಟ್ಟಿರೋ ಕಾರಣಗಳು.
मजा नहीं आ रहा है।
ಅದು ಜೀತ ಅಥವಾ ದಾಸ್ಯದ ಮನೋಭಾವವನ್ನು ತೋರ್ಸತ್ತಂತೆ.
ಹೌದು.
ಅಯ್ಯೋ ಅಯೋಗ್ಯರನ್ನು ತಂದು ಜೀತದ ಕೈ ಮುಗಿದು ಬಾ ಅಂತಂದ್ರೆ ಜೀತನ ಅದು? ಯಾವನ್ರಿ ನಿಮಗೆಲ್ಲ ಸ್ಕೂಲಲ್ಲಿ ಪಾಠ ಮಾಡ್ದವನು? ಕರ್ಕೊಂಬನ್ರಿ.
ಎಲೆಕ್ಷನ್ ಟೈಮಲ್ಲಿ ಇವರು ಕೈ ಮುಗಿತಾರಲ್ಲ ಸರ್.
ನಾಚಿಕೆ ಆಗಲ್ವಾ? ಮನ ಮರ್ಯಾದೆ ಇಲ್ಲ ಸ್ವಲ್ಪನೂ.
ಇನ್ನೊಂದು ಸಲ ಇಂಥ ಮಾತಾಡದೆ ಅಂದ್ರೆ ನಾನು ಕಠಿಣನಾಗಬೇಕಾಗತ್ತೆ, ನಾನು ಕಠಿಣನಾಗಬೇಕಾಗತ್ತೆ. ಹುಷಾರ್ ಹುಷಾರ್.
खत्म, bye bye, tata, good bye, गया.